ಹಾಯ್, ನಮಸ್ತೆ ಎಲ್ರಿಗೂ, welcome back. ನಾನು ಇವತ್ತಿನ ವಿಡಿಯೋದಲ್ಲಿ ಬಿರಿಯಾನಿ, ಸಿಂಪಲಾಗಿ ಬಿರಿಯಾನಿ ಹೇಗೆ ಮಾಡೋದು ಅಂತ ಏನು ಹೇಳ್ತಾ ಇದ್ದೀನಿ. ಇದಕ್ಕೆ ಬಿರಿಯಾನಿಗೆ ಏನೇನು ಬೇಕು ಅಂತ ಐಟಮ್ ನೋಡೋಣ. ಮಸಾಲೆ ಐಟಮ್ಮು ಪಲಾವ್ ಎಲೆ, ಚಕ್ಕೆ ಲವಂಗ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಒಂದು ಐದರಿಂದ ಆರು ಆರು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಇನ್ನೊಂದೇನೋ ಸೀಕ್ರೆಟ್ ಗ್ರೈಂಡ್ ಮಾಡಿದ್ದೀನಿ, ಹೇಳ್ತೀನಿ. ಎರಡು ತೇಜು ಮಸಾಲೆ ಮತ್ತು ಮನೆ ಪೌಡರ್, ಧನಿಯಾ ಪೌಡರ್ ಮತ್ತು ಖಾರದ ಪುಡಿ, ಮತ್ತು ಆರು ಲೋಟ ಅಕ್ಕಿ ತೊಗೊಂಡಿದ್ದೀನಿ ನಾನು. ಮತ್ತು ಮೇಯ್ನಾಗಿ ಚಿಕನ್ ಬೇಕು. ಓಕೆ, ನೆಕ್ಸ್ಟ್ ಇದು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಇಟ್ಟಾದಮೇಲೆ, ಕುಕ್ಕರ್ ಬಿಸಿ ಆದಮೇಲೆ ಸೊ ಅದಕ್ಕೆ ಎಣ್ಣೆ ಹಾಕೋಣ. ಫಸ್ಟು ಎಣ್ಣೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಅಕ್ಕಿಗೆ ಎಷ್ಟು ಬೇಕು ಅಂತ. ಸೊ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಸೋಂಪು ಸೋಂಪು ಕಾಳು ಮತ್ತೆಲ್ಲ ಮಿಕ್ಸ್ ಇರುತ್ತೆ ಅದು. ಸೊ ಅದು ಹಾಕ್ತಾಯಿದ್ದೀನಿ. ಅದು ಬಿಸಿ ಆಗ್ತಿದ್ದಂಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಆದಮೇಲೆ ನೆಕ್ಸ್ಟ್ ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಈ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಆಗ್ತಿದ್ದಂಗೆ ನೆಕ್ಸ್ಟ್ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಆರು ಆರು ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿದ್ದೀನಿ. ಯಾಕೆಂದರೆ ಬೇಗ ಬೇಗ ಫುಲ್ ಸ್ಮ್ಯಾಶ್ ಆಗಬೇಕು ಟೊಮೊಟೊ. ಟೊಮೊಟೊ ಎಷ್ಟು ಸ್ಮ್ಯಾಶ್ ಆಗುತ್ತೆ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿದು. ಓಕೆ, ಟೊಮೊಟೊಗೆ ಮತ್ತು ಟೊಮೊಟೊ ಬೇಗ ಬೇಯಬೇಕಂತಂದರೆ ಮೇಯ್ನ್ ಟಿಪ್ಸ್ ಅಂದರೆ ಇದು ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವೆರಡು ಹಾಕೋದ್ರಿಂದ ಟೊಮೊಟೊ ಬೇಗ ಸ್ಮ್ಯಾಶ್ ಆಗುತ್ತೆ, ಅಂದರೆ ಫುಲ್ಲು ಬೇಗ ಬೇಯುತ್ತೆ ಟೊಮೊಟೊ. ಓಕೆ, ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಬೇಯೋದಕ್ಕೆ ಬಿಡೋಣ. ಓಕೆ, ಇವಾಗ ಆಗಿದೆ ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಈ ಥರ ಈ ಥರ ಆಗಬೇಕು ಟೊಮೊಟೊ. ಓಕೆ, ನೆಕ್ಸ್ಟ್ ಈಗ ಟೊಮೊಟೊ ಎಲ್ಲ ಬೆಂದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆದಮೇಲೆ ಇದು ಹೇಳಿದೆ ನಾನು, ಇದರಲ್ಲಿ ಏನೋ ಇನ್ನೊಂದೇನೋ ಮಿಕ್ಸ್ ಮಾಡಿ ನಾನು ಗ್ರೈಂಡ್ ಮಾಡಿದ್ದೀನಿ ಅಂತ. ಶುಂಠಿ ಬೆಳ್ಳುಳ್ಳಿ ಮತ್ತು ಎರಡು ಚಕ್ಕೆ, ಒಂದು ಲವಂಗ ಮತ್ತು ಮೇಯ್ನಾಗಿ ಎರಡು ಏಲಕ್ಕಿ ಹಾಕಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಅದರದ್ದು ಬಿರಿಯಾನಿ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಹೋಟೆಲಲ್ಲಿ ಮಾಡ್ತಾರಲ್ಲ ಆ ಸ್ಟೈಲಲ್ಲಿ ಬರುತ್ತೆ. ಆಯಿತಾ? ಅದಾದಮೇಲೆ ನೆಕ್ಸ್ಟ್ ಚಿಕನ್ ಹಾಕ್ತಾಯಿದ್ದೀನಿ. ಇವಾಗ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಬೇಯಿಸ್ಕೋಬೇಕು, ಅದ್ರದ್ದು ಹಸಿ ವಾಸನೆ ಹೋಗೋ ಥರ. ಅದಾದಮೇಲೆ ನಾವು ಚಿಕನ್ ಹಾಕಬೇಕು. ಓಕೆ, ಚಿಕನ್ ಹಾಕ್ಬಿಟ್ಟು ಅದೆಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಚಿಕನ್ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕೋಬೇಕು ಉಪ್ಪು. ಮತ್ತು ಎರಡು ತೇಜು ಮಸಾಲೆ, ತೇಜು ಬಿರಿಯಾನಿ ಮಸಾಲೆ ತೊಗೊಂಡಿದ್ದೀನಿ. ಇವೆ ತೇಜು ಬಿರಿಯಾನಿ ಮಸಾಲೆ ಹಾಕೋದ್ರಿಂದ ಅದು ಬಿರಿಯಾನಿ ಟೇಸ್ಟೇ ಒಂಥರ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಮನೆ ಪೌಡರು, ಮನೆಯಲ್ಲಿ ಮಾಡಿರೋವಂಥ ಧನಿಯಾ ಪೌಡರ್ ಎರಡು ಸ್ಪೂನು, ಒಂದು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಇಷ್ಟನ್ನು ಹಾಕ್ಬಿಟ್ಟು ಚಿಕನ್ಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಚಿಕನ್ ಬೇಯೋದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈ ನೀರನ್ನು ನಾನು ಅಕ್ಕಿ ಹಾಕಬೇಕಾದ್ರೆ ಕನ್ಸಿಡರ್ ಮಾಡಲ್ಲ. ಅಕ್ಕಿ ಎಷ್ಟು ಹಾಕ್ತೀನೋ ಅದು ಒನ್ ಟು ಡಬಲ್ ನೀರು ಹಾಕ್ತೀನಿ. ಈ ಒಂದು ಗ್ಲಾಸ್ ಹಾಕ್ತಿರೋದನ್ನು ನಾನು ಕನ್ಸಿಡರ್ ಕೌಂಟ್ ಮಾಡೋದಿಲ್ಲ. ಓಕೆ, ಇದು ಸ್ವಲ್ಪ ಚಿಕನ್ ಬೇಯೋದಕ್ಕೆ ಬಿಡಬೇಕು ಪ್ಲೇಟ್ ಮುಚ್ಚಿಬಿಟ್ಟು. ಈಗ ಸ್ವಲ್ಪ ಚಿಕನ್ ಬೆಂದಿರುತ್ತೆ. ಸೊ ಇವಾಗ ಪ್ಲೇಟ್ ತೆಗೆದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ನಾನು ಅಕ್ಕಿ ಆರು ಲೋಟ ತೊಗೊಂಡಿರೋದ್ರಿಂದ ಅದರ ಒನ್ ಟು ಡಬಲ್ ಹನ್ನೆರಡು ಲೋಟ ನಾನು ನೀರು ಹಾಕ್ತಾಯಿದ್ದೀನಿ. ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು, ಒನ್ ಅಂದರೆ ಒನ್ ಟು ಡಬಲ್. ಈಗ ಒಂದು ಲ ಒಂದು ಲೋಟ ನೀರು ತೊಗೊಂಡ್ರೆ, ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಎರಡು ಲೋಟ ನೀರು ಹಾಕ್ತೀವಿ. ಸೊ ಹಾಗೆ ನಾನು ಆರು ಲೋಟ ಅಕ್ಕಿ ತೊಗೊಂಡಿದ್ದೆ, ಹನ್ನೆರಡು ಲೋ ಲೋಟ ನೀರು ಹಾಕ್ತಾಯಿದ್ದೀನಿ. ಮತ್ತು ಅದು ನೀರು ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಇವಾಗ ನೀರು ಕುದೀತಾ ಇದೆ. ಈಗ ನೀರು ಕುದೀತಾ ಇರಬೇಕಾದ್ರೆ ಅಕ್ಕಿನ ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ತಾಯಿದ್ದೀನಿ. ಅಕ್ಕಿ ತೊಳೆದು ಹಾಕಿದ ಮೇಲೆ ನಾನು ಒಂದು ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಜ್ಯೂಸ್ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಈ ಲಾಸ್ಟಲ್ಲಿ ಅಕ್ಕಿ ಹಾಕಿದ್ಮೇಲೆ ನಾವು ನಿಂಬೆಹಣ್ಣು ಜ್ಯೂಸ್ ಹಾಕೋದ್ರಿಂದ ಅನ್ನ ಬಂದುಬಿಟ್ಟು ಉದ್ದು ಉದ್ರಾಗ ಆಗುತ್ತೆ. ಓಕೆ, ನೆಕ್ಸ್ಟ್ ಈಗ ನಾನು ಕೊತ್ತಂಬರಿ ಸೊಪ್ಪು, ನೋಡಿ ನೀರು ಕುದೀತಾ ಇದೆ. ನಾನು ಈ ನೀರು ಕುದಿಯೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ನಾನು ಇಲ್ಲಿ ಕುಕ್ಕರ್ದು ಮುಚ್ಚಳ ಹಾಕಿ ನಾನು ಮಾಡ್ತಾಯಿಲ್ಲ, ಪ್ಲೇಟ್ ಮುಚ್ಚಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈ ಈ ಥರ ಮಾಡೋದ್ರಿಂದ, ಕುಕ್ಕರ್ ಮುಚ್ಚಳ ಮುಚ್ಚೋದ್ರಿಂದ ಪ್ರೆಷರ್ ಜಾಸ್ತಿ, ಪ್ರೆಷರ್ ಕಾ ಬರೋವರೆಗೂ ವೆಯ್ಟ್ ಮಾಡಬೇಕು, ವಿಷಲ್ ಕೂಗೋವರೆಗೂ ವೆಯ್ಟ್ ಮಾಡಬೇಕು, ಮತ್ತು ಅದು ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ಓಪನ್ ಮಾಡಿ ತಿನ್ನಬೇಕು. ಅಷ್ಟು ಟೈಮ್. ಮತ್ತು ಇನ್ನೊಂದು ಏನು ಅಂದರೆ ಅಕ್ಕಿ ತಳ ಹಿಡಿಯುತ್ತೆ ಅಷ್ಟು ಪ್ರೆಷರಾಗಿ ಕೂಗೋವರೆಗೂ. ಸೊ ನಾನು ಹಾಗೆ ಮಾಡ್ತಾಯಿದ್ದೀನಿ, ಬರೀ ಪ್ಲೇಟ್ ಮುಚ್ಚಿಬಿಟ್ಟು. ನೋಡಿ, ಇವಾಗ ಅಕ್ಕಿ ಸಮೇತ ಕುದೀತಾ ಇದೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇವಾಗ ಸ್ವಲ್ಪ ನೋಡಿ, ಅಕ್ಕಿ ಇಷ್ಟು ಬೆಂದ ಮೇಲೆ ನಾವು ಉರಿಯನ್ನು ಕಮ್ಮಿ ಮಾಡಬೇಕು, ಸ್ವಲ್ಪ ಕ ಸಣ್ಣ ಉರಿಯಲ್ಲಿ ಮಾಡಬೇಕು. ಯಾಕಂದರೆ ಇಲ್ಲಾಂದರೆ ಅನ್ನ ಅನ್ನ ಕೆಳಗಡೆ ತಳ ಹಿಡಿಯುತ್ತೆ. ನೋಡಿ, ಇವಾಗ ಎಷ್ಟು ಬೆಂದಿದೆ ಅಕ್ಕಿ, ಅನ್ನ ಇಷ್ಟಾಗಿದೆ, ಇನ್ನೂ ಸ್ವಲ್ಪ ಆಗಬೇಕು. ಸೊ ಹಾಗಾಗಿ ಮತ್ತೆ ಮತ್ತೆ ಪ್ಲೇಟ್ ಮುಚ್ತಾ ಇದ್ದೀನಿ. ಪ್ರೆಷ ಆ ಒಂದು ಕಾವಲ್ಲೇ ಆಗಬೇಕು, ಅದು ಆ ಬಿಸಿಯಲ್ಲೇ. ನೋಡಿ, ಈಗ ಫುಲ್ ರೆಡಿ ಇದೆ ಬಿರಿಯಾನಿ. ಘಮ ಘಮ ಅಂತಿದೆ, ಬಿಸಿ ಬಿಸಿ ಹೊಗೆ ಬರ್ತಿದೆ, ಪಕ್ಕದಲ್ಲಿ ಕಬಾಬ್ ರೆಡಿ ಆಗ್ತಿದೆ. ಸೊ ಈ ಈಗ ರೆಡಿ ಆಗ್ತಿದ್ದಂಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ ಆಗಲೇ ನಾನು ತಿನ್ನೋದಕ್ಕೆ. ಮತ್ತು ಇಲ್ಲಿ ನೋಡಿ, ಇವಾಗ ಎಷ್ಟು ಹೊಗೆ ಬರ್ತಾ ಇದೆ, ಪಕ್ಕದಲ್ಲಿ ಕಬಾಬು, ಸೌತೆಕಾಯಿ, ನಿಂಬೆಹಣ್ಣು. ಈ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.